ಇವತ್ತು ಮಾಡೋಣ ನಾವು ಗಜರಿಕಾಯಿಂದ ತುಂಬ ಡಿಫ್ರೆಂಟ್ ಯುನೀಕ್ ರೆಸಿಪಿ, ತುಂಬ ಹೆಲ್ದಿ ರೆಸಿಪಿ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಟೈಮಲ್ಲಿ ಫಟಾಫಟ್ ಆಗೋವಂಥ ಒಂದು ಗಜರಿಕಾಯಿ ರೆಸಿಪಿ ಅನ್ಬೋದು. ಸೊ ಗಜರಿಕಾಯಿ ಸುಮಾರು ಜನಕ್ಕೆ ಇಷ್ಟ ಆಗುತ್ತೆ, ಸುಮಾರು ಜನಕ್ಕೆ ಇಷ್ಟ ಆಗಂಗಿಲ್ಲ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅನ್ಕೋಬೋದು. ಬಟ್ ಯಾರಿಗೆ ಇಷ್ಟ ಆಗಂಗಿಲ್ಲ ಅವರಿಗೆ ನಾವು ಈ ಗಜರಿಕಾಯ್ದು ರೆಸಿಪಿನ ಮಾಡ್ಕೊಡ್ಬೋದು. ಯಾಕಂದರೆ ಗಜರಿಕಾಯಿ ತುಂಬ ಒಳ್ಳೆಯದು, ತುಂಬ ಜಾಸ್ತಿ ನ್ಯೂಟ್ರಿಷನ್ ಇದೆ, ತುಂಬ ಹೆಲ್ದಿ ಅಂತ ಅನ್ಬೋದು. ಸೊ ಇವಾಗ ಗಜರಿಕಾಯಿಂದ ತುಂಬ ಡಿಫ್ರೆಂಟ್ ಏನಪ್ಪ ಇವರು ಮಾಡ್ತಾರೆ ಅಂತೀರಾ? ಸೊ ನೋಡೋಣ ಬನ್ನಿ. ಅಷ್ಟೋ ತನಕ ಈ ಗಜರಿಕಾಯಿನ ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಒಂದು ಬೌಲನ್ನು ತಗೊಂಡು ಇದ್ರೊಳಗಡೆ ಒಂದು ಕಪ್ಪದಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ. ಗೋಧಿ ಹಿಟ್ಟು ಇಲ್ಲಿ ನಾವು ಜಡಿ ಮಾಡಿ ಹಾಕೋಬೇಕು. ಇವಾಗ ಒಂದು ಕಪ್ ಗೋಧಿ ಹಿಟ್ಟಕ್ಕೆ ಇಲ್ಲಿ ನಾನು ಕಾಲು ಕಪ್ಪದಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ, ಝೀರೋ ಸೈಜ್ ರವೆ. ಇದು ತುಂಬ ಇಂಪಾರ್ಟೆಂಟ್ ಇದೆ. ನಾವು ಇಲ್ಲ ನಾವು ರವೆ ತಿನ್ನಂಗಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ರವೆ ಹಾಕೊಳ್ಳೋದ್ರಿಂದ ಇದಕ್ಕೆ ಚೆನ್ನಾಗೆ ಬೈಂಡಿಂಗ್ ಬರುತ್ತೆ, ಟೆಕ್ಚರ್ ಬರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟೇ ಹಾಕೊಳ್ಳೋಣ. ಆಮೇಲೆ ಒಂದು ಸರ್ತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಏನಂದರೆ ರವೆ ಹಾಕಿ ನಾವು ಈ ಥರ ಗೋಧಿ ಹಿಟ್ಟು ಕಲಿಸ್ಬೇಕಾದ್ರೆ ಗಂಟಾಗಂಗಿಲ್ಲ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ರವೆನ ಹಾಕಿಬಿಟ್ಟು ಇಲ್ಲಿ ನೀವು ಹಿಟ್ಟನ್ನು ಕಲಿಸ್ಕೊಳ್ಳಿ. ತುಂಬ ಡಿಫ್ರೆಂಟು, ತುಂಬ ಯುನೀಕು, ತುಂಬ ಟೇಸ್ಟಿ ರೆಸಿಪಿ ಅನ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟಕ್ಕೂ ಕೂಡ ಮಾಡ್ಕೊಂಡು ತಿನ್ಕೋಬೋದು. ಇನ್ನೊಂದಂದರೆ ವೆಯ್ಟ್ ಲಾಸ್ ಮಾಡೋರಿಗೂ ಕೂಡ ತುಂಬ ಒಳ್ಳೆಯ ರೆಸಿಪಿ ಅಂತ ಅನ್ಬೋದು. ಇದು ನೀವು ಬೇಕಂದರೆ breakfast, lunch, dinner any time ತಿನ್ನುವಂಥ ಒಂದು ಹೆಲ್ದಿ ರೆಸಿಪಿ ಅಂತಲೂ ಕೂಡ ಅನ್ಬೋದು. ಇವಾಗ ಇಲ್ಲಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಇಲ್ಲಿ ನಾವು ಈ ಥರ ಹಿಟ್ಟನ್ನು ಕಲಿಸ್ಕೋಬೇಕು. ಬಟ್ ಇಲ್ಲಿ ಗಂಟಾಗಬಾರ್ದು, ಆ ಥರ ಇಲ್ಲಿ ನಮಗೆ ಹಿಟ್ಟನ್ನು ಕಲಿಸ್ಕೋಬೇಕಾಗಿದೆ. ಒಂದೇ ಸರ್ತಿಗೆ ಜಾಸ್ತಿ ನೀರು ಹಾಕೋಬೇಡಿ, ಇಲ್ಲ ಅಂದರೆ ಏನಾಗುತ್ತೆ, ಹಿಟ್ಟು ಗಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ನಾವಿಲ್ಲಿ ಈ ಥರ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಇದಕ್ಕೆ ಜಿಗಿ ಕೂಡ ಬರುತ್ತೆ, ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಜಿಗಿ ಬಂದರೆ ಸಾಕು, ಬೇರೆ ಯಾವುದೂ ಇಂಗ್ರೀಡಿಯೆಂಟ್ಸ್ ನಮಗೆ ಇದ್ರೊಳಗಡೆ ಹಾಕೋ ಅವಶ್ಯಕತೆ ಬೀಳೋದಿಲ್ಲ. ಹಾಗಾಗಿ ಇಲ್ಲಿ ಹಿಟ್ಟನ್ನು ಇದೇ ಥರ ಕಲಸಿ. ನಾ ಹೇಳಿರುವಂಥ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ರೆಸಿಪಿಯಲ್ಲಿ ಫೇಲ್ ಆಗಂಗಿಲ್ಲ. ಮತ್ತು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟೇ ಚೆನ್ನಾಗಿ ರುಚಿ ಕೂಡ ಇರುತ್ತೆ. ಸೊ ನಿಮಗೆ Wishful Aduge Maneಯಲ್ಲಿ ಹೊಸ ರುಚಿ, ಹೊಸ ಅಡುಗೆ ರೆಸಿಪೀಸ್ಗಳು ಹೇಗನ್ಸುತ್ತೆ, ಸಿಂಪಲ್ ರೆಸಿಪಿಗಳು, ದಿಢೀರಂತ ಮಾಡ್ಕೊಳ್ಳೋಂಥ ರೆಸಿಪಿಗಳು, ಮನೇಲಿರೋಂಥನೇ ಇಂಗ್ರೀಡಿಯೆಂಟ್ಸನ್ನು ಹಾಕಿಬಿಟ್ಟು ನಾವು ಇಲ್ಲಿ ರೆಸಿಪಿನ ತೋರಿಸ್ತಾ ಇರ್ತೀವಿ. ನಿಮಗೆ ನಮ್ಮ Wishful Aduge Mane ರೆಸಿಪಿಗಳು, ಅಡುಗೆಗಳು ಹೇಗನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನೀವು ನಮ್ಮದು ಎಷ್ಟು ಅಡುಗೆಗಳನ್ನ ಟ್ರೈ ಮಾಡಿದ್ದೀರಾ, ಯಾವ ಥರ ಬಂದಿದೆ ಅಂತಲೂ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ನಾವು ಈ ಥರ ಹಿಟ್ಟನ್ನು ಕಲಿಸ್ಕೋಬೇಕು. ಇಲ್ಲಿ ಗೋಧಿ ಹಿಟ್ಟು ನಮಗೆ ಲೂಸ್ ಆಗಿಯೇ ಇಡಬೇಕಾಗಿದೆ, ಅಂದರೆ ತೆಳುವಾಗಿಯೇ ಇಡಬೇಕು, ಗಟ್ಟಿ ಇರಬಾರ್ದು. ನೋಡಿ, ಇದನ್ನು ಈ ಥರ ಬೀಟ್ ಮಾಡ್ತಾ ಮಾಡ್ತಾ ಇಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಅಕಸ್ಮಾತ್ ಏನಾಗುತ್ತೆ, ಒಂದೊಂದು ಸರ್ತಿ ಬೆಳಗ್ಗೆ ಗಡಿಬಿಡಿಯಲ್ಲಿ ಮಕ್ಕಳು ಸ್ಕೂಲ್ ವ್ಯಾನ್ ಬರೋ ಟೈಮ್ ಆಗಿರುತ್ತೆ, ಅಥವಾ ನಾವು ಹೇಳೋಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿರುತ್ತೆ, ಆಫೀಸ್ಗೆ ಹೋಗೋಕೆ ಲೇಟ್ ಆಗಿರುತ್ತೆ. ಆ ಟೈಮಲ್ಲಿ ನಿಮಗೆ ಈ ಥರ ಹಿಟ್ಟು ಕಲಸೋಕ್ಕೆ ಟೈಮ್ ಇಲ್ಲ ಅಂದರೆ ನೀವೇನು ಮಾಡಿ, ಮಿಕ್ಸರ್ ಜಾರಲ್ಲಿ ಒಂದು ಎರಡು ಸುತ್ತು ತಿರುಗಿಸ್ಕೊಂಡಿದ್ರೆ ಸಾಕು.
ನೋಡಿ, ಈ ಥರ ಬೀಟ್ ಮಾಡ್ತಾ ಮಾಡ್ತಾ ಇಲ್ಲಿ ನಮಗೆ ಹಿಟ್ಟನ್ನು ಕಲಿಸ್ಕೋಬೇಕಾಗಿದೆ. ಒಂದೊಂದು ಸರ್ತಿ ನಾವು ಹೇಳೋಕೆ ಲೇಟ್ ಆದರೆ, ಮಕ್ಕಳು ವ್ಯಾನ್ ಬರೋ ಟೈಮ್ ಆಗಿದ್ದರೆ, ನಮ್ಗೆ ಆಫೀಸ್ಗೆ ಹೋಗೋಕ್ಕೆ ಟೈಮ್ ಇಲ್ಲಪ್ಪ, ತುಂಬ ಶಾರ್ಟ್ ಟೈಮ್ ಇದೆ ಅಂದಾಗ ನೀವು ಇದನ್ನು ಏನು ಮಾಡಬೇಕಂದ್ರೆ ಈ ಥರ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಅಂದರೆ ನೀವು ಮಿಕ್ಸರ್ ಜಾರಲ್ಲಿನೂ ಕೂಡ ಈ ಬ್ಯಾಟರನ್ನು ರೆಡಿ ಮಾಡ್ಕೋಬೋದು. ಬಟ್ ಆದಷ್ಟು ಈ ಥರ ಮಾಡ್ಕೊಂಡಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸರಲ್ಲಿ ಮಾಡ್ಕೊಂಡದಕ್ಕೂ ಮತ್ತು ಈ ಥರ ಮಾಡ್ಕೊಂಡದಕ್ಕೂ ತುಂಬ ಟೇಸ್ಟಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ರುಚಿಯಾಗಿ ಬರಲಿ ಅಂತ ಈ ಮೆಥಡ್ ತೋರಿಸ್ತಾ ಇದ್ದೀನಿ. ನಮಗೆ ಟೈಮ್ ಇಲ್ಲ ಅಂದರೆ ನೀವು ಒಂದು ಸ್ವಲ್ಪ ಮಿಕ್ಸರ್ ಜಾರಲ್ಲಿ ಮಾಡ್ಕೋಬೋದು. ನೋಡಿ, ಒಂದು ಗಂಟಾಗಿಲ್ಲ, ನಿಧಾನಕ್ಕೆ ಬೀಟ್ ಮಾಡ್ತಾ ಇಲ್ಲಿ ನಾನು ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ಸ್ಪೂನನ್ನು ತಕ್ಕೊಳ್ಳೋಣ. ಇದ್ರ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಇದೇ ಥರ ಬಿಟ್ಬಿಡೋಣ. ಇವಾಗ ಇಲ್ಲೊಂದು ಪ್ಯಾನನ್ನು ತಗೊಂಡು ಇದ್ರ ಒಳಗಡೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ರೆ ಸಾಕು. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಇದನ್ನೊಂದು ಸ್ವಲ್ಪ ಚಟಪಟ ಅನ್ನಲಿ. ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂದಂಗೆನೆ ಇಲ್ಲಿ ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ಸಣ್ಣದಾಗಿನೇ ಕಟ್ ಮಾಡ್ಕೊಳ್ಳಿ. ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಈರುಳ್ಳಿ ಇದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇಲ್ಲಿ ನಾವು ಈರುಳ್ಳಿ ಹುರ್ಕೋಬೇಕಾಗತ್ತೆ. ಇವಾಗ ಈರುಳ್ಳಿದೊಂದು ಸ್ವಲ್ಪ ಹಸಿ ವಾಸನೆ ಹೋದಂಗೆನೆ ಇದ್ರ ಒಳಗಡೆ ಒಂದು ಅರ್ಧ ಕ್ಯಾಪ್ಸಿಕಮ್ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಎರಡು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳೋಣ. ನೋಡಿ, ಕರಿಬೇವು ಕೂಡ ತಗೊಂಡಿದ್ದೀವಿ. ಇವಾಗ ಕರಿಬೇವು ಏನು ಮಾಡೋದು ಅಂದರೆ ಈ ಥರ ತಕ್ಕೊಂಡ್ಬಿಟ್ಟು ಕೈಯಲ್ಲಿನೇ ಈ ಥರ ಒಂದು ಸ್ವಲ್ಪ ಚೂಟ್ ಬಿಟ್ಟು ಹಾಕೊಳ್ಳೋಣ ಸಣ್ಣದಾಗಿ. ಇವಾಗ ಇದ್ರದ್ದು ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ಇವಾಗ ಇದ್ರ ಒಳಗಡೆ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿರೋದು. ನಿಮ್ಮ ಹತ್ರ ಯಾವ ತರಕಾರಿ ಇದೆ ಎಲ್ಲ ತರಕಾರಿ ಹಾಕೋಬೋದು. ಇವಾಗ ನೋಡಿ, ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ತರಕಾರಿ ಎಲ್ಲ ತುಂಬ ಬೇಗ ಬೇಯಬೇಕು, ಚೆನ್ನಾಗಿ ಬೇಯಬೇಕು, ರುಚಿಯಾಗಿ ಬೇಯಬೇಕು ಅಂದರೆ ಇದ್ರೊಳಗಡೆ ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳೋಣ. ತರಕಾರಿಗೆ ಎಷ್ಟು ಬೇಕು ಅಷ್ಟೇ ಉಪ್ಪು ಹಾಕೋಬೇಕು, ಯಾಕಂದ್ರೆ ಆಲ್ರೆಡಿ ನಾವು ಹಿಟ್ಟಲ್ಲಿ ಬೇರೆ ಉಪ್ಪನ್ನು ಹಾಕೊಂಡಿದ್ದೀವಿ. ನೋಡಿ, ಇವಾಗ ಇದನ್ನು ಲೋ ಫ್ಲೇಮಲ್ಲಿ ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸ್ತಾ ಇದನ್ನು ಕೂಡ ಹುರ್ಕೊಳ್ಳೋಣ. ಸೊ ಇದು ಹುರಿಯೋ ತನಕ ನೆಕ್ಸ್ಟ್ ಇವಾಗ ನೋಡಿ, ಎರಡು ಕ್ಯಾರೆಟನ್ನು ತಗೊಂಡ್ಬಿಟ್ಟು ಕ್ಯಾರೆಟನ್ನು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ತಗೊಂಡಿದ್ದೀನಿ. ಇದ್ರ ಮೇಲ್ಗಡೆದು ನಾವು ಸಿಪ್ಪೆನ ತಕ್ಕೊಳ್ಳೋಣ. ಪಕ್ಕಕ್ಕೆ ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸ್ತಾ ಈರುಳ್ಳಿ ಕೂಡ ಹುರ್ಕೋಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಇವಾಗ ನೋಡಿ, ಈ ಸಿಪ್ಪೆನ ನಾವು ತಕೊಂಡ್ಬಿಡೋಣ.
ಕ್ಯಾರೆಟದ ಮುಂದಿನ ಭಾಗ ಮತ್ತು ಹಿಂದಿನ ಭಾಗನೂ ಕಟ್ ಮಾಡ್ಕೊಳ್ಳೋಣ. ಈ ಸಿಪ್ಪೆನ ತಕೊಂಡ್ಬಿಡೋಣ. ಇವಾಗ ನೋಡಿ, ಇಲ್ಲಿ ತುರಿಯೋ ಮಣೆ ಇರುತ್ತಲ್ಲ, ಮೀಡಿಯಮ್ ಆಗಿ ತುರಿಯೋ ಮಣೆ, ಅದನ್ನು ತಗೊಳ್ಳೋಣ. ಆಮೇಲೆ ಇಲ್ಲಿ ಕ್ಯಾರೆಟನ್ನು ಈ ಥರ ತುರ್ಕೊಳ್ಳೋಣ. ತುಂಬ ದಪ್ಪ ತುರಿ ಇರೋದನ್ನು ತಗೋಬೇಡಿ, ಸ್ವಲ್ಪ ಮೀಡಿಯಮ್ ಆಗಿರೋದನ್ನೇ ತಗೊಳ್ಳಿ. ಇಲ್ಲ ಇನ್ನೂ ಸಣ್ಣ ತಗೊಂಡಿದ್ರು ಪರವಾಗಿಲ್ಲ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಕಣ್ಣಿಗಂತೂ ಗಜರಿಕಾಯಿ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಡೈಲಿ ಒಂದು ಗಜರಿಕಾಯಿನ ತಿನ್ನೋಕೆ ಕೊಡಿ, ಆವಾಗ ಕಣ್ಣಿನ ದೃಷ್ಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಎರಡು ಕ್ಯಾರೆಟನ್ನು ನಾನು ಈ ಥರ ತುರ್ಕೊಂಡಿರೋದು. ಇವಾಗ ಇದನ್ನು ಪಕ್ಕಕ್ಕಿಡೋಣ. ನೋಡಿ, ಕ್ಯಾರೆಟ್ ತುರಿಯೋ ತನಕ ಲೋ ಫ್ಲೇಮಲ್ಲಿ ಇಲ್ಲಿ ನಮ್ಮದು ತರಕಾರಿ ಕೂಡ ಹುರಿದು ರೆಡಿಯಾಗಿದೆ. ತುಂಬ ಜಾಸ್ತಿ ತರಕಾರಿನ ಹುರ್ಕೋಬಾರ್ದು, ಸ್ವಲ್ಪ ಕ್ರಂಚಿಯಾಗಿದ್ದರೆ ತಿನ್ಬೇಕಾದ್ರೆ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ನಾವೇನು ತುರ್ಕೊಂಡು ಬಂದಿದ್ವಿ ಅಲ್ಲ ಕ್ಯಾರೆಟ್, ಅದನ್ನು ಹಾಕೊಳ್ಳೋಣ. ಇವಾಗ ಇದನ್ನು ಇದೇ ಬಿಸಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇಲ್ಲಿ ನಮ್ಮದು ತರಕಾರಿ ಹುರಿದು ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ ಇದನ್ನು ತಗೊಂಡ್ಬಿಟ್ಟು ಇಲ್ಲಿ ನೋಡಿ, ನಾವು ನೆನೆಯೋಕೆ ಇಟ್ಟಿದ್ವಲ್ಲ ಗೋಧಿ ಹಿಟ್ಟು, ಅದ್ರ ಒಳಗಡೆ ನಾವು ಹುರ್ಕೊಂಡು ಬಂದಿರುವಂಥ ತರಕಾರಿನ ಹಾಕ್ಕೊಳ್ಳೋಣ. ಥಾಲಿಪೀಟಿ, ಚಪಾತಿ, ಪೂರಿ, ಪರಾಠ ತಿಂದು ತಿಂದು ಬೇಜಾರಾದಾಗ ಈ ಥರ ಹೆಲ್ದಿ ರೆಸಿಪಿನ ದಿಢೀರಂತ ಮಾಡ್ಕೋಬೋದು. ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕನ್ಸಿಸ್ಟೆನ್ಸಿ ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ನೋಡಿ, ಇದೆಲ್ಲ ತರಕಾರಿ ಹಾಕೊಂಡ ನಂತರ ಹಿಟ್ಟು ಇಲ್ಲಿ ಇನ್ನೂ ಗಟ್ಟಿ ಆಗುತ್ತೆ. ಇಷ್ಟು ಗಟ್ಟಿ ಇರಬಾರ್ದು. ಇವಾಗ ಇದರೊಳಗಡೆ ನಾವು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪ ಲೂಸಾಗೇ ಇರಬೇಕು. ತರಕಾರಿ ಹಸಿದೆ ಹಾಕ್ಬೋದಲ್ಲ, ಯಾಕೆ ಹುರಿದಿದ್ದೀವಿ ಅಂತ ನಿಮಗೆ ಅನ್ನಿಸ್ಬೋದು. ಬಟ್ ಹುರಿದು ಹಾಕೊಳ್ಳೋದ್ರಿಂದ ಸ್ವಲ್ಪ ಬಾಯಿಯಲ್ಲಿ ಮೀಡಿಯಮ್ ಆಗಿ ಕ್ರಂಚಿ ಬರುತ್ತೆ, ತಿನ್ನಬೇಕಾದ್ರೆ ಹಸಿ ಹಸಿ ಅನ್ಸಂಗಿಲ್ಲ. ಸೊ ಹಸಿ ವಾಸನೆನೂ ಹೋಗಿರುತ್ತೆ ಮತ್ತು ಹಸಿ ಅಂಶನೂ ಹೋಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ತರಕಾರಿನ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಇದ್ರ ಒಳಗಡೆ ಹಾಕೊಂಡಿರೋದು. ನೀವು ಈ ಮೆಥಡಲ್ಲಿ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ನಾನು ಸ್ವಲ್ಪ ಹಾಕೊಳ್ಳೋಣ ನೀರು, ಇನ್ನು ಗಟ್ಟಿನೇ ಅನ್ನಿಸ್ತಾ ಇದೆ. ಒಂದೇ ಸರ್ತಿಗೆ ಜಾಸ್ತಿ ನೀರನ್ನು ಹಾಕೋಬೇಡಿ, ತುಂಬ ಲೂಸು ಆಗಬಾರ್ದು. ನೀವು ಬೇಕಂದರೆ ಇವಾಗ ರುಚಿ ನೋಡ್ಬೋದು.
ಉಪ್ಪು ಎಲ್ಲ ಕರೆಕ್ಟಾಗಿದೆ, ನಾನು ಹಾಕೋತಾ ಇಲ್ಲ. ನೀವು ಬೇಕಂದರೆ ಉಪ್ಪು ಹಾಕೋಬೋದು, ಕೆಂಪು ಖಾರದ ಪುಡಿ ಬೇಕಂದ್ರೂ ಕೂಡ ಹಾಕೋಬೋದು. ಇಲ್ಲಿ ನಮ್ಮದು ಬ್ಯಾಟರ್ ರೆಡಿಯಾಗಿದೆ. ಇಲ್ಲಿ ನೋಡಿ, ತವೆ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ. ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನಮಗೆ ಎಣ್ಣೆ ಬೇಡ, ವೆಯ್ಟ್ ಲಾಸಿಂಗ್ ಮಾಡ್ಕೋತೀವಿ ಅಂದರೆ ನೀವು ನಾನ್ ಸ್ಟಿಕ್ ಪ್ಯಾನಲ್ಲಿ ಕೂಡ ಮಾಡ್ಕೋಬೋದು. ಇದನ್ನು ನಿಧಾನಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದು ತುಂಬ ಜಾಸ್ತಿ ಸ್ಪ್ರೆಡ್ ಆಗಂಗಿಲ್ಲ. ನೀವು ಇದೇ ಥರ ಹಾಕೋಬೇಕು, ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಹಾಕೋಬೋದು, ಬಟ್ ಈ ಥರ ಹಾಕೋಬೇಕು. ನೀವು ನಾರ್ಮಲ್ dosa ಹಂಗೆ ತೀಡಿದ್ರೆ ಬರೋದಿಲ್ಲ. ಸೋಡಾ ಏನೋ ಮೊಸರು ಏನೂ ಬೇಕಾಗಿಲ್ಲ. ಇವಾಗ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಇದಕ್ಕೆ ನೀವು ಬೇಕಂದರೆ ಎಣ್ಣೆ ತುಪ್ಪ ಹಾಕೋಬೋದು. ಇವಾಗ ನೋಡಿ, ಮೇಲ್ಗಡೆ ಕಲರ್ ಎಲ್ಲ ಚೇಂಜ್ ಆಗಿದೆ. ಮೇಲ್ಗಡೆ ಮುಚ್ಚೋದೇನು ಬೇಕಾಗಿಲ್ಲ. ಇವಾಗ ತಿರುಗಿಸ್ಕೊಳ್ಳೋಣ. ವಾವ್, ನೋಡಿ ಇಲ್ಲಿ ನಮ್ಮದು ಗೋಧಿ ಹಿಟ್ಟಿಂದು ಉತ್ತಪ್ಪ ರೆಡಿಯಾಗಿದೆ. ಎರಡು ಮೈ ತುಂಬ ಚೆನ್ನಾಗಿ ಬೈದಿದೆ. ಇದನ್ನು ತಕ್ಕೊಳ್ಳೋಣ. ವಾವ್, ಇನ್ನೂ ಒಂದು ಕೂಡ ಅದೇ ಥರ ಹಾಕೋಬೇಕು. ಅದಕ್ಕಿಂತ ಮುಂಚೆ ಇದ್ರ ಒಳಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಆಮೇಲೆ ಈ ಬ್ಯಾಟರನ್ನು ಹಾಕೊಳ್ಳೋಣ. ನೋಡಿ, ಬ್ಯಾಟರ್ ಇದೇ ಥರ ಹಾಕೋಬೇಕು. ಇವಾಗ ಬೇಕಂದರೆ ಒಂದು ಸ್ವಲ್ಪ ಎಣ್ಣೆ ತುಪ್ಪ ಹಾಕೋಬೋದು. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕೂಡ ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ, ಮೇಲ್ಗಡೆದು ಕೂಡ ಇವಾಗ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ಇದನ್ನು ತಿರುಗಿಸ್ಕೊಳ್ಳೋಣ. ಪರ್ಫೆಕ್ಟ್. ನೋಡಿ, ಇದು ಕೂಡ ಬೈದಿದೆ. ಇದನ್ನು ಕೂಡ ಇವಾಗ ನಾವು ತಕ್ಕೊಳ್ಳೋಣ. ವಾವ್, ಇಲ್ಲಿ ನೋಡಿ, ಬಿಸಿ ಬಿಸಿ ಫುಲ್ ತರಕಾರಿ ಹಾಕಿ ಮಾಡ್ಕೊಂಡ್ರು ಅಂತ ತುಂಬ ಹೆಲ್ದಿ ಗೋಧಿ ಹಿಟ್ಟಿಂದು ಉತ್ತಪ್ಪ ರೆಡಿಯಾಗಿದೆ. ಮೊಸರು ಸೋಡಾ ಏನು ಯಾವುದೋ ಹಾಕದೇನೂ ಕೂಡ ಇಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇಲ್ಲಿ ನೋಡಿ, ಮೇಲ್ಗಡೆದು ಏನು ತೂತ ತೂತ ಬಂದಿದೆ ಅಲ್ಲ, ಮತ್ತು ಈ ಟೆಕ್ಸ್ಚರು ಈ ಕಲರ್ ನೋಡಿದರೆ ನಿಮ್ಮ ರೆಸಿಪಿ ಪರ್ಫೆಕ್ಟಾಗಿಯೇ ಬಂದಿದೆ ಅಂತ. ಇವಾಗ ಇದನ್ನು ಟೇಸ್ಟ್ ಮಾಡೋಣ. ಇದನ್ನು ನೀವು ಬೇಕಂದರೆ ಇದೇ ಥರ ಕೂಡ ತಿನ್ಕೋಬೋದು. ಅಥವಾ ಈ ಗೋಧಿ ಹಿಟ್ಟಿನ ದೋಸೆನ ನಾನು ಯೂಶ್ವಲಿ ಈ ಥರ ಕಡಲೆ ಬೀಜದ್ದು ಚಟ್ನಿ ಪುಡಿ ಜೊತೆ ತಿಂತೀನಿ. ಶೇಂಗಾ ಹಿಂಡಿ ಜೊತೆ ಒಳ್ಳಲ್ಲಿ ಕುಟ್ಟಿರೋದಿದೆ, ನೋಡ್ಬೋದು ನೀವು. ಸೊ ಸುಮಾರು ಜನ ತಗೊಂಡಿದ್ದಾರೆ, ಅವ್ರಿಗೆ ತುಂಬ ಇಷ್ಟ ಆಗಿದೆ. ಯಾರಿಗಾದರೆ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಇದೆ, ಅಲ್ಲಿ ಮೆಸೇಜ್ ಹಾಕಿ ನಿಮ್ಮ ಡೀಟೇಲ್ಸ್ ಸಿಗುತ್ತೆ. ನೋಡಿ, ಗೋಧಿ ಹಿಟ್ಟಿಂದು ಉತ್ತಪ್ಪ ಜೊತೆ ಇಲ್ಲಿ ನೀವು ಚಟ್ನಿ ಕೂಡ ಸರ್ವ್ ಮಾಡ್ಬೋದು. ಇದು ಹುರುಗಡ್ಲೆ ಮತ್ತು ಶೇಂಗಾ ಚಟ್ನಿ ನಾನು ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಕಾಯಿ ಚಟ್ನಿ ಜೊತೆ ಕೂಡ ತಿನ್ಬೋದು. ಬಟ್ ನಿಜವಾಗ್ಲೂ ಹೇಳಬೇಕಂದ್ರೆ ಈ ಕಡಲೆ ಬೀಜದ ಚಟ್ನಿ ಜೊತೆ ಮಾತ್ರ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಸ್ವರ್ಗ, ತುಂಬಾ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ.
ಇದೆಲ್ಲ interesting recipe, just wow recipe. ಇದನ್ನು ಇವಾಗ ನಾನು ಈ ಥರ ಕಡಲೆ ಬೀಜ ಚಟ್ನಿ ಪುಡಿ ಜೊತೆ ತಿಂತೀನಿ. ವಾವ್, ಹ್ಞೂ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋಗುತ್ತೆ. ಗೋಧಿ ಹಿಟ್ಟಿನ ಮಾಡಿದ್ದೀವಿ ಅಂತ ಯಾರೂ ಅನ್ನೋದಿಲ್ಲ. ಅಷ್ಟೂ ಸಖತ್ತಾಗಿದೆ, ಅಷ್ಟೂ ಒಳ್ಳೆ ರುಚಿ ಇದೆ. ನೀವು ಒಂದು ಸರ್ತಿ ಇದನ್ನು ಮಾಡ್ಕೊಂಡು ತಿಂದರೆ ಡೈಲಿ ಮಾಡ್ಕೊಂಡು ತಿಂತೀರ, ಅಷ್ಟೂ ಚೆನ್ನಾಗಿದೆ. ಸೊ ನಿಮಗೆ ಇವತ್ತಿನ ಈ ಅಡುಗೆ ಈ ರುಚಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ, ಹೊಸ ಹೊಸ ಅಡುಗೆ, ಹೊಸ ಹೊಸ ರುಚಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.